ನಮಸ್ಕಾರ ನಾನು ಪ್ರಸನ್ನ ದೇಸಾಯಿ ಹೆಚ್ಚುವರಿ ಪೊಲೀಸ್ ನಿರೀಕ್ಷಕ ಬಾಗಲ್ಕೋಟೆ ಜಿಲ್ಲೆ ನಾವು ಬಾಗಲಕೋಟ ಜಿಲ್ಲೆಯಲ್ಲಿ ಐ ಟಿ ಎಮ್ ಎಸ್ ಎಂದು ಹೊಸದಾಗಿ ಒಂದು ವ್ಯವಸ್ಥೆಯನ್ನು ಶುರು ಮಾಡಿಕೊಂಡಿದ್ದೇವೆ ಇದಕ್ಕೆ ಇಂಟೆಲಿಜೆಂಟ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ನಾವು ಕರಿತೀವಿ ಇದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ತಕ್ಕಂಥ ಸಿ ಸಿ ಕ್ಯಾಮ್ರಾಗಳಿರುತ್ತೆ ಏನು ನಮ್ಮ ವಾಹನ ಸವಾರರು ರಸ್ತೆ ಮೇಲೆ ಹೋಗುವಂಥ ಸಂದರ್ಭದಲ್ಲಿ ಅವರು ನಿಯಮಗಳನ್ನು ಏನಾದರೂ ಪಾಲಿಸದೆ ಅವರು ಯಾವುದಾದ್ರೂ ವೈಲೇಷನ್ ಮಾಡಿದಂಥ ಸಂದರ್ಭದಲ್ಲಿ ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮ್ರಾಗಳು ಅದನ್ನು ಕ್ಯಾಚ್ ಮಾಡಿ ಕ್ಯಾಪ್ಚರ್ ಮಾಡಿ ನಮ್ಮ ಐ ಟಿ ಎಮ್ ಎಸ್ ಸೆಂಟ್ರಿಗೆ ಕಳಿಸ್ಕೊಡ್ಲಾಗ್ತದೆ ಅಲ್ಲಿಂದ ನಾವು ಅವುಗಳನ್ನು ವೆರಿಫೈ ಮಾಡಿ ಅದು ಏನಾದರೂ ಅದರಲ್ಲಿ ವಯೋಲೇಷನ್ ಇದೆ ಅಂಥೇಳಿ ನಮಗೆ ಖಾತ್ರಿ ಆದಾಗ ಅದನ್ನು ನಾವು ಪ್ರೊಸೆಸ್ ಮಾಡಿ ಯಾರು ವೈಲೇಷನ್ ಮಾಡಿರ್ತಾರೆ ಆ ವೈ ಆ ಆ ವಾಹನದ ಏನು ನೋಂದಣಿ ಸಂಖ್ಯೆ ಇರುತ್ತೆ ಅದನ್ನು ತೆಗೆದುಕೊಂಡು ಆ ನೋಂದಣಿ ಸಂಖ್ಯೆಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯನ್ನು ನಾವು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಂದರೆ ಸಾರಿಗೆ ಇಲಾಖೆಯಿಂದ ನಾವು ಪಡೆದುಕೊಂಡು ಆ ಎಲ್ಲ ಮಾಹಿತಿಯ ಆಧಾರದ ಮೇಲೆ ಅದರಲ್ಲಿರ್ತಕ್ಕಂಥ ಮೊಬೈಲ್ ನಂಬರ್ನ ಆಧಾರದ ಮೇಲೆ ನಾವು ಅವರ ಮನೆಗೆ ಅವರು ಏನು ವಯೋಲೇಷನ್ ಮಾಡಿರ್ತಾರೆ ಅದರ ಒಂದು ನೋಟಿಸಿನ ಪ್ರತಿಯನ್ನು ಅವರ ಮನೆಗೆ ಕಳಿಸ್ಕೊಡಲಾಗುತ್ತದೆ ಕಳಿಸಿಕೊಟ್ಟ ನಂತರ ಅವರು ಅದನ್ನು ನೋಡಿಕೊಂಡು ಅದನ್ನು ಖಾತ್ರಿಪಡಿಸಿಕೊಂಡು ಅದರಲ್ಲಿ ಅವರು ವಯೊಲೇಷನ್ ಏನು ಮಾಡಿರ್ತಾರೆ ಅದರ ಒಂದು ಭಾವಚಿತ್ರ ಅಂದರೆ ಫೋಟೋಗ್ರಾಫ್ ಕೂಡ ಅದರಲ್ಲಿರುತ್ತೆ ಅದನ್ನ ನೋಡಿಕೊಂಡು ಅವರು ಏನು ನೋಟಿಸ್ ಇರುತ್ತೆ ಆ ನೋಟಿಸ್ ಹಿಂದೆ ಇರತಕ್ಕಂಥ ಒಂದು ಹತ್ತೊಂಬತ್ತು ದಂಡ ಭರಣಾ ಕೇಂದ್ರಗಳು ನಮ್ಮ ಇಡೀ ಜಿಲ್ಲೆಯಲ್ಲಿ ನಾವು ಸ್ಥಾಪಿಸಿದ್ದೇವೆ ಆ ಹತ್ತಿರದಲ್ಲಿರ್ತಕ್ಕಂಥ ದಂಡ ಭರಣಾ ಕೇಂದ್ರದಲ್ಲಿ ತಾವು ಏನು ವೈಲೇಷನ್ ಮಾಡಿರ್ತಾರೆ ಯಾವುದು ಸಂಚಾರಿ ನಿಯಮದ ಒಂದು ಪಾಲನೆ ಏನು ವೈಲೇಷನ್ ಮಾಡಿರ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಅವರು ದಂಡಭರಣವನ್ನು ಮಾಡಬೇಕು ಅಂಥೇಳಿ ನಾವು ಈ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ ಸಾರ್ವಜನಿಕರಲ್ಲಿ ವಿನಂತಿ ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಿ ಫೋರ್ ವೀಲರಲ್ಲಿ ಹೋಗಬೇಕಾದ್ರೆ ಸೀಟ್ ಬೆಲ್ಟನ್ನು ಕಡ್ಡಾಯವಾಗಿ ಧರಿಸಿ ತ್ರಿಬಲ್ ರೈಡಿಂಗ್ ಮಾಡಬೇಡಿ ಎಲ್ಲ ವಾಹನದ ಡಾಕ್ಯುಮೆಂಟ್ಗಳನ್ನು ಇಟ್ಕೊಳ್ಳಿ ಮದ್ಯಪಾನ ಮಾಡಿ ಗಾಡಿಯನ್ನು ಓಡಿಸಬೇಡಿ ಮೊಬೈಲ್ ಬಳಸಿಕೊಂಡು ವಾಹನವನ್ನು ಚಲಾಯಿಸಬೇಡಿ ಈ ಎಲ್ಲ ಅಂಶಗಳನ್ನು ಪಾಲಿಸುವುದರ ಮೂಲಕ ರಸ್ತೆಯನ್ನು ರಸ್ತೆಯನ್ನು ನಾವು ಸುರಕ್ಷಿತವಾಗಿ ಇಡಲಿಕ್ಕೆ ಸಾಧ್ಯ ಆಗುತ್ತೆ